ಎಲ್ಲರಿಗೂ ನಮಸ್ಕಾರ. ಸ್ವರಚಿತ ಕವನ ವಾಚನ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಸ್ವರಚಿತ ಕವನದ ಶೀರ್ಷಿಕೆ ಅವಳ ಅಳಲು. ನನ್ನ ಹೆಸರು ಬಸಮ್ಮ ಕಂಟಿ. ಬಳೆ ಹಾಕಿಕೊಂಡ ಮಹಿಳೆ ಸಮಯ ಬಂದಾಗ ಊದುವಳು ಕಹಳೆ. ಬಳೆ ಹಾಕಿಕೊಂಡ ಮಹಿಳೆ ಸಮಯ ಬಂದಾಗ ಊದುವಳು ಕಹಳೆ. ಮನದಲ್ಲಿ ಮಡದಿಯಾಗುವಳು, ಮನೆ ಬೆಳಗುವ ಸೊಸೆಯಾಗುವಳು. ಮನದಲ್ಲಿ ಮಡದಿಯಾಗುವಳು, ಮನೆ ಬೆಳಗುವ ಸೊಸೆಯಾಗುವಳು. ಮಕ್ಕಳ ಸಲಹುವ ತಾಯಿಯಾಗುವಳು. ಎಲ್ಲರ ಸಮನಾಗಿ ದುಡಿಯುವಳು, ಎಲ್ಲರ ಸಮನಾಗಿ ದುಡಿಯುವಳು. ಕಷ್ಟವನ್ನು ಸಹಿಸುವಳು ಈಕೆ, ಹೆಣ್ಣು ಎಂದರೆ ಬೇಡ ಅನ್ನುವಿರಿ ಯಾಕೆ? ಕಷ್ಟವನ್ನು ಸಹಿಸುವಳು ಈಕೆ, ಹೆಣ್ಣು ಎಂದರೆ ಬೇಡ ಎನ್ನುವಿರಿ ಏಕೆ? ಭ್ರೂಣ ಹತ್ಯೆ ಮಾಡುವಿರಿ ಯಾಕೆ? ಆದರೂ ಎಲ್ಲರಿಗೂ ಬೇಕು ಈಕೆ, ಆದರೂ ಎಲ್ಲರಿಗೂ ಬೇಕು ಈಕೆ. ಅವಳ ಮನೆಯ ಮನವನ್ನು ಅರಿಯುವರಿಲ್ಲ ಯಾಕೆ? ಹೆಣ್ಣಲ್ಲವೇ ನಮ್ಮೆಲ್ಲರ ಪೊರೆಯುವಾಕೆ, ಹೆಣ್ಣಲ್ಲವೇ ನಮ್ಮೆಲ್ಲರ ಪೊರೆಯುವಾಕೆ. ಒಡ್ಡುವಳು ತಾಳೆಗೆ ತಾಳ್ಮೆಗೆ ಕೊರಳು, ಮಗುವಾಗಿ ಮಿಡಿಯುವುದು ಅವಳ ಕರುಳು. ಒಡ್ಡುವಳು ತಾಳಿಗೆ ತಾಳ್ಮೆಗೆ ಕೊರಳು, ಮಗುವಿಗಾಗಿ ಮಿಡಿಯುವುದು ಅವಳ ಕರಳು. ತನ್ನವರಿಗಾಗಿ ದುಡಿಯುವಳು ಹಗಲಿರುಳು, ಯಾರಿಗೆ ಹೇಳಬೇಕು ಅವಳ ಅಳಲು? ತನ್ನವರಿಗಾಗಿ ದುಡಿಯುವಳು ಹಗಲಿರುಳು, ಯಾರಿಗೆ ಹೇಳಬೇಕು ಅವಳ ಅಳಲು? ಯಾರಿಗೆ ಹೇಳಬೇಕು ಅವಳ ಅಳಲು? ಧನ್ಯವಾದಗಳು.